ಸರ್, ಈಗ ನಿಮ್ಮ ಮನೆಯಲ್ಲಿ ಶೋಧ ಕಾರ್ಯ ಆಗ್ತಾ ಇದೆ ಅಂತ ಹೇಳಲಾಗ್ತಿದೆ, ಹೌದಾ ಅದು?
100% ಹೌದು
ಯಾಕೆ
ಸರ್. ಒಂದು ಮೇ ತಿಂಗಳು ಏಪ್ರಿಲ್ ತಿಂಗಳು ಇವನ್ನು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ವಕೀಲರ ಆಫೀಸಿಗೆ ಕರ್ಕೊಂಡು ಬರಬೇಕಿತ್ತು.
ಹಾಂ ಹಾಂ
ಅದರ ಪ್ರಕಾರ ವಕೀಲ ಆಫೀಸಿಗೆ ಕರ್ಕೊಂಡು ಬಂದೆ.
ಹಾಂ
ಕರ್ಕೊಂಡು ನಂತರ ಅವರಿಗೆ ಇರಲಿಕ್ಕೆ ಒಂದು ವ್ಯವಸ್ಥೆ ಬೇಕಿತ್ತು.
ಹಾಂ
ಅದರ ಪ್ರಕಾರ ನಾವು ಅವರಿಗೆ ರೂಮ್ ಮಾಡಿಕೊಡೋಣ ಅಂತೇಳಿ, ಸೇಫ್ಟಿ ಇಲ್ಲ ಅಂತೇಳಿ ನನ್ನ ಮನೆಗೆ ನಾನು ಕರ್ಕೊಂಡು ಹೋಗಿರೋದು ಹೌದು.
ಹಾಂ. ಈಗ ಹಾಗಾದರೆ ಬುರುಡೆ ಕತೆ ಏನು ಸರ್? ಯಾರ ಕೈಯಲ್ಲಿತ್ತು ಅದು ಬುರುಡೆ?
ಇಲ್ಲ, ಬುರುಡೆ ಅವನೇ ತಂದಿರೋದು. ಇವರ ಉಳಿದ ಮಾಧ್ಯಮದಲ್ಲಿ ಬರುವಂಗೆ ಜಯಂತ್ ಲ್ಯಾಬಿನ ತಂದ. ನಾನು ಅವತ್ತು ಇವತ್ತು ಹೇಳ್ತೇನೆ, ಜಯಂತ್ ತಂದಿಲ್ಲ.
ಹಾಂ.
ತಂದರೆ ಏನು ಗೊತ್ತಾ ಸರ್, ಅವತ್ತು ತಂದು ಡೆಲ್ಲಿಗೆ ತಗೊಂಡು ಹೋಗ್ಲಿಕ್ಕೆ ಅವತ್ತು ತಂದಿರೋದು.
ಹ್ಞೂ ಹ್ಞೂ ಹ್ಞೂ.
ಡೆಲ್ಲಿಗೆ ತಗೊಂಡು ಹೋಗ್ಲಿಕ್ಕೆ ಬಂದು ತಿರ್ಗಾ ನಾನು ಅವನೊಟ್ಟಿಗೆ ಡೆಲ್ಲಿಗೆ ಹೋಗಿರೋದು, ಮತ್ತು ತಿರ್ಗಾ ಅದನ್ನು ನಾನು ಇಲ್ಲಿ belthangadynews ತಂದರು. ಅದು ಮಾತ್ರ ನನ್ನ ತಪ್ಪಿರೋದು ಹೊರತು ಬೇರೆ ಯಾವ ತಪ್ಪು ನನ್ನ ಹತ್ರ ಇಲ್ಲ. ಅದು
ಅಂದರೆ ನಿಮ್ಮ ಮನೆಯಲ್ಲಿ ಆತ ಸ್ಟೇ ಆಗಿದ್ದಾನೆ.
100%. ಒಂದು ಊಟ ಕೊಡುವಾಗ ಅದು ಮನೆ ಬೇಕಾದಲ್ಲಿ ಮನೆಯವರಿದ್ದರೆ, ಮನೆಯವರು ಡ್ಯೂಟಿಯಲ್ಲಿದ್ದಾರೆ, ನಾನು ಹೇಳಿದ್ದೀನಿ ಹೋಗಿ ಅಂತ. ಯಾರು ಮೇಲೆ ಕೇಳಿ ಏನಿದ್ರು ಹೇಳಿ, ಸುಳ್ಳು ಏನೋ ಹೇಳ್ಬಾರ್ದು, ಸತ್ಯವನ್ನೇ ಹೇಳಿ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ
ಮಕ್ಕಳಿಗೂ ಹೇಳಿದ್ದೀನಿ, ಮಕ್ಕಳು ಅಲ್ಲೇ ಇದ್ದಾರೆ, ಕೇಳಿ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಹೇಳ್ತಾರೆ, ಅವ್ರಿಗೆ ಗೊತ್ತೇ ಇಲ್ಲ ಪಾಪ, ಯಾರಂತ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಇವ ನಾನು ಬಂದೆ, ಅವ್ರಿಗೆ ಯಾರಿಗೆ ಹೇಳ್ಬಾರ್ದು ಅಂತೇಳಿ ಯಾರಿಗೂ ಹೇಳಿಲ್ಲ. ಇನ್ನು ಮುನ್ನೆ ಫೋಟೋ ನೋಡುವಾಗ ಗೊತ್ತು, ಏ ಅಣ್ಣ ಅಪ್ಪ ಇದು ಮನೆ ಬಂದಿದ್ದಾರಲ್ಲ ಇವರಲ್ವಾ ಅಂತ. ಹೌದು ಮಗ, ನಾವೇನೋ ಯಾರು ಕೊಲೆ ಮಾಡಲಿಕ್ಕೆ ಹೋಗಿಲ್ಲ, ಅತ್ಯಾಚಾರ ಮಾಡಲಿಕ್ಕೆ ಹೋಗಿಲ್ಲ, ಭೂ ಕಬಳಿಕೆ ಮಾಡಲಿಕ್ಕೆ ಹೋಗಿಲ್ಲ, ಯಾರಿಗೂ ದೇಶದ್ರೋಹ ಮಾಡಲಿಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ನ್ಯಾಯಕ್ಕೋಸ್ಕರ ಇಷ್ಟು ಹೋರಾಟ ಮಾಡುವಾಗ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಇವಾಗ ಗೊತ್ತಾಯ್ತು, ಇಷ್ಟೊಂದಿದೆ ಅಂತ.
ಹ್ಞೂ ಹ್ಞೂ
ಇದಕ್ಕೇನೆ ಇವನ್ನು ಅಷ್ಟು ಬಂದ ಸಹಾಯ ಕರ್ಕೊಂಡು ಬಂದಿರೋದು. ಸುಪ್ರೀಂ ಕೋರ್ಟ್ ಹೋಗಿರೋದು ಹೌದು, ಬೇಕಾದ್ರೆ ನಾನು ಅಲ್ಲಿ ಹೋಗಿ ನಿಂತಿರೋದು, ಫೋಟೋ ಕಳ್ಸಿಕೊಡ್ತೀನಿ, ಸೆಲ್ಫಿ ತೆಗೆದಿರೋದು.
ಹ್ಞೂ ಹ್ಞೂ.
ಆದರೆ ಅವನದು ತೆಗೆದಿಲ್ಲ, ಯಾಕೆ ಗೊತ್ತಾ, ಅವನದು ಫೋಟೋ ತೆಗೆದಿದ್ದಾರೆ ಅಷ್ಟೇ, ನಂದು ಫೋಟೋ ಇದೆ ಅಂತ ಹೇಳೋದು. ಅದಕ್ಕೆ ಯಾರ್ದಿಲ್ಲ, ನಂದು ಮಾತ್ರ. ನಾನು ಹೋಗ್ಬೇಕಾ ಒಟ್ಟಿಗೆ ಹೋದೆ ಬಂದೆ, ಅದು ಹೌದು, ಅದಕ್ಕೆ ಎರಡು ಮಾತೇ ಇಲ್ಲ
ಓಕೆ. ನೀವು ಈ ಹಿಂದೆ ಸುಜಾತ ಭಟ್ ಜೊತೆಗೆ ಮಾತ್ರ ಹೋಗಿದ್ದೆ ಅಂತ ಹೇಳಿದ್ರಿ.
ಸರ್. ಇವಾಗ ಎಲ್ಲವನ್ನೂ ಆವಾಗ ಆವಾಗ ಮೀಡಿಯಲ್ಲಿ ಬರಲಿಕ್ಕೆ ಹೇಳಿಕೆ ಅಲ್ವಲ್ಲ, ಹೇಳಿಕೆ ಸರ್, ಎಲ್ಲವನ್ನೂ ಪಬ್ಲಿಷ್ ಮಾಡ್ಕೊಂಡು ಇರಲಿಕ್ಕೆ ಆಗ್ತಾ ಇಲ್ವಲ್ಲ ಸರ್.
ಹಾಂ, ಹೌದು.
ಇವತ್ತು ನಾನು ಹೇಳ್ತಾ ಇಲ್ವಲ್ಲ, ನಾನು ಸುಜಾತ ಮಾತ್ರ ಅಂತೇಳಿ ಅವತ್ತು ಹೇಳಿದೆ ಅಷ್ಟೇ.
ಹ್ಞೂ,
ಅದನ್ನೆಲ್ಲವನ್ನೂ ತೆಗೆದು ಪಬ್ಲಿಷ್ ಮಾಡಲಿಕ್ಕೆ ಆಗುತ್ತಾ? ಇವತ್ತು ಸ್ಟಾರ್ಟಿಂಗಿಂದ ಕೇಸಿಗೆ ಬಂತು, ಅವಾಗ ಎಲ್ಲವನ್ನೂ ಪಬ್ಲಿಕ್ ಮಾಡಿದರೆ ಇವನ್ನು ಸಾಯಿಸ್ತಾ ಇರಲ್ವ?
ಹೌದು.
ಇವ ಏನಕ್ಕೋಸ್ಕರ ಇಷ್ಟು ಸೇಫ್ಟಿ ಕೇಳಿರೋದು? ಅಷ್ಟೇ ಭಯ ಇದೆ, ಅಷ್ಟೇ ಪ್ರಭಾವಿ ವ್ಯಕ್ತಿಯೆಲ್ಲ ಭಯ ಇದೆ, ಹೌದಲ್ವ ಸರ್?
ಓಕೆ
ಅದಕ್ಕೆ ತಾನೇ ಮುಸ್ಕು ಹಾಕ್ಕೊಂಡು ಓಡಾಡ್ತಾ ಇರೋದು. ನಾನು ಅಷ್ಟೇ ಕೇಳ್ತಾರೆ ಸರ್, ನಮ್ಮಿಂದಾಗಿ ತಪ್ಪು ಇಷ್ಟೇ. ಬೆಂಗಳೂರಿಂದ ಡೆಲ್ಲಿ, ಡೆಲ್ಲಿಯಿಂದ mangalore, ಇಷ್ಟು ಕೆಲಸ ಮಾಡಿದ್ದೀನಿ.
ಓಕೆ.
ಅದು ನಾನು ಅಲ್ಲ ಅಂತ ಎಲ್ಲೂ ಹೇಳಲ್ಲ, ಹೌದಂತ ಹೇಳ್ತೀನಿ. ಅಂದರೆ ಸತ್ಯಕ್ಕೋಸ್ಕರ ಹೋರಾಟ ಮಾಡುವಾಗ ಸತ್ಯವನ್ನೇ ಹೇಳ್ತಾ ಇದ್ದೀನಿ
ಜಯಂತ್ ಟಿ ಅವರು ಬೆಂಗಳೂರಲ್ಲಿ ಏನು ಮಾಡ್ತಾ ಇದ್ದಾರೆ? ಅಂದರೆ ಅಲ್ಲಿ ನಿಮ್ಮ ಮನೆ ಇದೆ, ನೀವು ಅಲ್ಲಿ ಏನು ಮಾಡ್ತಾ ಇದ್ದೀರಿ ಸರ್? ಬೆಂಗಳೂರಲ್ಲಿ ಏನು ಮಾಡ್ತಾ ಇದ್ದೀರಿ ತಾವು?
ಸರ್. ಸರ್, ನಾನು ಮೊದಲು ಇಲ್ಲಿಂದ ಹೋಗುವಾಗ ವೆಲ್ಡಿಂಗ್ ಹೆಲ್ಪರ್ ಆಗಿ ಹೋದೆ, ಅಲ್ಯೂಮಿನಿಯಂ ಕೆಲಸ ಮಾಡ್ತಾಯಿದ್ದೆ, ಮತ್ತು ಸಣ್ಣೊಂದು ಶಾಪ್ ಇದೆ, ಅದ್ರ ಮುಖ ಬದುಕ್ತಾ ಇದ್ದೀನಿ ಸರ್.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ, PMGP ಅಂತ ಸಾಲ ತೆಗೆದು ಒಂದು 2 ಮಿಷಿನ್ ಹಾಕಿದ್ದೀನಿ, ಅದರ ಪ್ರಕಾರ ನಾವು ಹೋಗ್ತಾ ಇದ್ದೀನಿ ಸರ್.
ಓಕೆ. ಈಗ ನಿಮ್ಮ ಮನೆಯಲ್ಲಿ ಮಹಾಜರ ಆಗೋದು ನಿಮಗೆ ಗೊತ್ತುಂಟಾ?
ಇಲ್ಲ, ಗೊತ್ತಿಲ್ಲ. ಗಾಡಿ ಹೋಗ್ತಾ ಇದೆ ಅಂತೇಳಿ ಹೇಳಿದ್ರು, ಆದರೆ ಗೊತ್ತಿಲ್ಲ. ಆದರೂ ಸಂತೋಷ ವಿಷಯ ಆಗಲೇಬೇಕು. ಅವು ಏನೆಲ್ಲ ಹೇಳಿದ್ರು ಅದೆಲ್ಲ ತಿಳ್ಕೊಳ್ಬೇಕು. ಆದರೂ ಅವರು ಊಟ ಕೊಟ್ಟಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಅದೇ ತುಂಬ ಬೇಜಾರು. ನಮ್ಮ ಮನೆಯವರಿಗೆ ಗೊತ್ತಿಲ್ಲ, ಅವನಿಗೆ ಊಟಕ್ಕೆ ತೊಂದರೆ ಕೊಟ್ಟಿಲ್ಲ ನಾನು, ಆದರೆ ಅವನು ಹೇಳ್ದ ಊಟನ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಊಟ ಊಟ ಕೊಟ್ಟಿಲ್ಲ ಅಂತ ಹೇಳಿದಾನಂತ?
ಇಂಥವ ಕೊಟ್ಟಿಲ್ಲ ಅಂತ ಏನೋ ಸ್ಟೇಟ್ಮೆಂಟ್ ಕೊಟ್ಟ ಅಂತ ಇಲ್ಲೂ ಯಾರಿಗೆಲ್ಲ ಹೇಳ್ತಾ ಇದ್ದ.
ಓಕೆ. ಹಾಂ,
ಅದಕ್ಕೆ ನಾನು ಕಂಡ್ರೆ ಆಗಲ್ಲ ಅವನಿಗೆ.
ನೀವು ಊಟ ಕೊಟ್ಟಿಲ್ವಾ?
ಅದು ನನಗೆ ಗೊತ್ತಿಲ್ಲ ಸರ್. ನಾನು ಊಟ ಮಾಡೋದಿದ್ರು ಅಲ್ಲಲ್ಲ, ಹೌದೌದು, ಅಲ್ಲಲ್ಲ, ನಾನು ಊಟ ಮಾಡೋದಿದ್ರು ಇನ್ನೊಬ್ಬರಿಗೆ ಊಟ ಕೊಡುವವ ನಾನು.
ಅಲ್ಲ ಅಲ್ಲ, ಈಗ ಕೊಟ್ಟವರು ನೀವಲ್ಲ ಸರ್, ಒಂದು ಹೇಳಿ. ಹಾಂ.
ಅದರಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಲೇಟ್ ಆಗಿರ್ಬೋದು ಕೊಡಲಿಕ್ಕೆ, ಅದರ್ಥ ಕೊಡದೆ ಆ ಥರ ಇಲ್ಲ.
ಓಕೆ.
ಅವನು ಅಲ್ಲಿ ನೋವಿತ್ತು, ಅಲ್ಲಿ ನೋವು ಇರುವಾಗ ನಾನೇ ಒಂದು 1200 ಕೊಟ್ಟು ಅವನೇ ಕಳಿಸಿಬಿಟ್ಟು ಅಲ್ಲಿ ನೋವಿಗೆ ಮೆಡಿಸಿನ್ ಕೊಡಿಸು ನಾನೇ.
ಹ್ಞೂ.
ಇನ್ನೇನು ಸಹ ಆದರೂ ಲಾಸ್ಟಿಗೆ ಊಟ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾನೆ. ಮತ್ತು ಹೊರ ಎಂತ ಹೇಳಿದ್ರೆ ಮನೆಗೆ ಈ ಥರ ಬರ್ತಾ ಇರ್ತಾರೆ ಯಾರು ಯಾರೋ ಈ ಹೋರಾಟದಲ್ಲಿರುವಾಗ ಈ ಥರ ಇದ್ದರೆ ಹೆಲ್ಪ್ ಮಾಡ್ತೀವಿ.
ಓಕೆ. ಹ್ಞೂ
ಹಾಂ, ಸುಜಾತ ಮೇಡಮ್ ಬಂದಿಲ್ಲ ಮನೆಗೆ.
ಹ್ಞೂ
ಮತ್ತು ಅವತ್ತು ಕೊಕ್ಕಡದಲ್ಲಿ ಮನೆ ರಮೇಶ್ ಅವರು ಬಂದಿದ್ದರು, ಅವ್ರನ್ನೂ ಕರ್ಕೊಂಡು ಹೋಗಿದ್ದೆ ನಾನು, ಮನೆಗೆ ಇದ್ದರು.
ಹ್ಞೂ ಹ್ಞೂ
ಇದಕ್ಕೆ ಮುಂಚೆ ಸೌಜನ್ಯ ಅಮ್ಮ ಬಂದಿದ್ದರು ಎಲ್ಲ ದೇವಸ್ಥಾನಕ್ಕೆ ಹೋಗುವಾಗ, ಅವರ ಮಾವ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಲ್ಲಿ ಬಂದು ಹೋಗ್ತಾ ಇರೋದು. ಅದಕ್ಕೆ ಅದರಲ್ಲಿ ಎರಡು ಮಾತಿಲ್ಲ ಸರ್. ಇದಕ್ಕೋಸ್ಕರ ಇವು ಯಾವುದೋ ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ 6 ತಿಂಗಳಿಂದ ಇದೇ ಕೆಳ. ಆ ಬಿಲ್ಕುಲ್ ಮನೆಯವರಿಗೆ ಕೇಳಿ ಎಷ್ಟು ದಿನ ಇದ್ದ, ಎಷ್ಟು ದಿನ ಊಟ ಹಾಕಿದ, ಯಾವ ಹೋಗಿರೋ ಅದು ಮನೆಯವರಿಗೆ ಕೇಳಿ.
ಹ್ಞೂ.
ನನಗೂ ಕೇಳು, ಹಿಂಗೆ ಅಲ್ಲಿ ನನ್ನ ಮಗಳಿದ್ದಾಳೆ, ಇನ್ನು ಮಗಳು ಮಗ ಇದ್ದ, ಅವರಿಗೆ ಕೇಳ್ಬೋದು.
ಓಕೆ. ನೀವು ಸುಪ್ರೀಂ ಕೋರ್ಟಿಗೆ ಹೋಗುವ ಮೊದಲೇ ಬುರುಡೆ ನೋಡಿದ್ದೀರಿ
ಹೌದು, ಅಲ್ಲ ಹೋಗುವಾಗ ಮೊದಲೆಂದರೆ ಅಂದರೆ ಸುಪ್ರೀಂ ಕೋರ್ಟ್ ಹೋಗೋ ಆ ಟೈಮಲ್ಲಿ.
ಆ ಟೈಮಲ್ಲಿ. ಸರ್, ಏನೆಲ್ಲ ತಂದಿದ್ರು ಬುರುಡೆ ಜೊತೆಗೆ?
ಹೌದೌದು ಸರ್, ಬುರುಡೆ ಮತ್ತು ಮಣ್ಣು ಇತ್ತು ಸರ್ ಅದರೊಟ್ಟಿಗೆ.
ಬುರುಡೆ ಜೊತೆ ಬುರುಡೆ ಬಂತು, ಮಣ್ಣು.
ಮಣ್ಣು ಮತ್ತು ಒಂದು ಪ್ಲಾಸ್ಟಿಕ್ ಏನೋ ಇತ್ತು ಅಂತ ಕಾಣಿಸ್ತದೆ ಅದರಲ್ಲಿ.
ಓಕೆ
ಅದು ನೋಡಿದ್ರೆ ಏನೋ ಯಾವ ಥರ ನೋಡಿದ್ರೆ ಅಂತ ಅವನಿಗೆ ಹೇಳ್ದ, ವಕೀಲರಿಗೆ ಅರ್ಜೆಂಟ್ ಮೇಲ್ ಮಾಡಬೇಕು, ಫೋಟೋ ತೆಗೆದು ಕಳಿಸಿ ಅಂತ ಹೇಳಿದ್ರು.
ಓಕೆ.
ಆ ಥರ ನೋಡ್ರಿ, ಇಲ್ಲದರ ಬಿಚ್ಚೇ ಇಲ್ಲ, ನಾನು ನೋಡೇ ಇಲ್ಲ.
ಫೋಟೋ ತೆಗ್ದದ್ದು ನೀವೇ?
ಹೌದು, ಫೋಟೋ ಇದು ಅವನೇ ಮೊಬೈಲಲ್ಲಿ ನಾನೇ ತೆಗೆದಿರೋದು,
ನೀವೇ ತೆಗೆದು ಮೇಲ್ ಮಾಡಿದ್ದು.
ಮೇಲಲ್ಲ, ಫೋಟೋ ಮೊಬೈಲೇ ತಗೊಂಡು ಅಲ್ಲಿ ಕೊಟ್ಟು ಮತ್ತೆ ಅಲ್ಲಿಂದ ಕಳಿಸಿರೋದು ಸುಪ್ರೀಂ ಕೋರ್ಟಿಗೆ.
ಓಕೆ ಸರ್, ಇದೀಗ ಇದನ್ನೆಲ್ಲ ನೋಡ್ತಾ ಇದ್ದರೆ ಒಂದು ರೀತಿಯಲ್ಲಿ ಬುರುಡೆ ನಿಮ್ಮ ಸುತ್ತವೇ ಸುತ್ತುತ್ತಿದೆ ಅಂತ ಅನಿಸೋದಿಲ್ವ ಈಗ?
ಹಾಂ, ಇಲ್ಲ, 100% ಇಲ್ಲ.
ಯಾಕೆ?
ನಾನು ನನ್ನ ಹೆಲ್ಪ್ ಮಾಡಿರೋದು ಅಷ್ಟೇ ಅಲ್ವಾ ಸರ್? ನಾನೇನು ಮಾಡಿದ್ದೀನಿ ಸರ್?
ಹೆಲ್ಪ್ ಮಾಡಿದ್ದೀರಿ,
ಹೌದು, ಅದು ಒಪ್ಕೊಳ್ತಾ ಇದ್ದೀನಲ್ಲ ನಾನು,
ಒಪ್ಕೋತಾ ಇದ್ದೀರಿ.
100% ಒಪ್ಕೊಳ್ತಾ ಇದ್ದೀನಿ. ನಾನು ಕೇಳ್ತಾ ಇಲ್ಲ ಸರ್, ಇವಾಗ ಎಲ್ಲ ಪ್ಲಾನ್ ಆಗಿ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ.
ಷಡ್ಯಂತ್ರ ಆದರೆ ನಾನು ಕೇಳ್ತಾ ಇರೋದು, ಅದು ಒಂದು ವರ್ಷ ಹಿಂದೆ ಹೋಗಿದ್ದಾರಂತ, ಅದು ನಾನು ನೋಡಿಲ್ಲ. ಇವಾಗೆಲ್ಲ ಮಾಹಿತಿ ಹೊರಗೆ ಬರ್ತಾ ಇದೆ. ನನಗೆ ಸಿಕ್ಕಿರೋದು ಏಪ್ರಿಲ್ ತಿಂಗಳು ಈ ಕಡೆ ಮಾತ್ರ ವಕೀಲ ಇವತ್ತು ಗೊತ್ತು ಹಿಂದೆ ಹೋದರು.
ಹ್ಞೂ.
1.5 ಗಂಟೆ ಈ ವಿಷಯವನ್ನು ಪ್ರಸಾರ ಅಂತೆ. ಹಾಂ, ಆ ಒಂದೂವರೆ ವರ್ಷ ಒಂದು ವರ್ಷ ಹಿಂದೆ ಈ ಎಷ್ಟೋ ದೊಡ್ಡ ಸ್ವಾಮೀಜಿಯವ್ರ ಹತ್ರ 1.5 ಗಂಟೆ ಮಾತಾಡಬೇಕಾದ್ರೆ ಸತ್ಯ ಇದ್ದಕ್ಕೆ ತಾನೇ ಅವರು ಮುಂದಕ್ಕೆ ಹೋಗಿ ಅಂತ ಹೇಳ್ತದ್ದು, ಹೌದಲ್ಲ ಸರ್?
ಓಕೆ ಓಕೆ. ಹಾಂ. ಓಕೆ. ಹಾಂ.
ಷಡ್ಯಂತ್ರ ಆದರೆ ಸ್ವಾಮೀಜಿಯರು ಹೇಳ್ತಾ ಇದ್ರ ಷಡ್ಯಂತ್ರ ಇದು ಆಗಲ್ಲ ಅಂತ ಹೇಳ್ತಾ ಇದ್ರಲ್ಲ, ಷಡ್ಯಂತ್ರ ಸ್ವಾಮೀಜಿ ಹತ್ರ ಹೋಗ್ಲಿಕ್ಕೆ ಆಗ್ತಾ ಇತ್ತಾ?
ಎಲ್ಲ ಹೊರ ಬಂದಿದೆ, ಹೊರ ಬರ್ತಾ ಇದೆ.
ಹಾಂ, ಬರಬೇಕು ಬರಬೇಕು, ಅದು ಬರಲೇಬೇಕು.
ಸ್ವಾಮೀಜಿ ಯಾರು ಸರ್?
ಎಲ್ಲ ಮಾಧ್ಯಮರಿಗೆ ಸ್ವಾಮೀಜಿ ಹೆಸರೆತ್ತಲಿಕ್ಕೆ ಭಯ ಬೀಳ್ತಾ ಇದ್ದಾರೆ, ಎಲ್ಲರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು ಸ್ವಾಮೀಜಿ ಹೆಸರೆತ್ತಲಿಕ್ಕೆ ಭಯ ಬೀಳ್ತಾ ಇದ್ದಾರೆ. ಆದರೆ ಯಾರು ಕರ್ಕೊಂಡು ಹೋಗೋದು ಅವರೇ ಹೇಳ್ತಾರೆ.
ಜಯಂತ್ ಅವರು ಭಯ ಬೀಳಲಿಕ್ಕಿಲ್ಲ ಹೇಳಿ ಸರ್.
<laughs> 100ಕ್ಕೆ 100% ಭಯ ಬೀಳಲ್ಲ, ಹೆದರಲ್ಲ.
ಹೆದ್ರಲ್ಲ.
ತಪ್ಪು ಮಾಡಿದ್ರೆ ಹೆದರ್ತಾ ಇದ್ದೆ ಸರ್. ತಪ್ಪು ಮಾಡಿದ್ರೆ ಇವಾಗ ನಾನು ಮೊಬೈಲ್ ಸ್ವಿಚ್ ಆಫ್ ಆಗಿ ಹೋಗ್ಬೋದಿತ್ತು.
ಹಾಂ,
ಪ್ರತಿಯೊಬ್ಬರು ಫೋನ್ ಮಾಡ್ತಾರೆ, ಪ್ರತಿಯೊಬ್ಬರ ಫೋನು ಅಟೆಂಡ್ ಮಾಡ್ತಲೇ ಇದ್ದೀನಿ. ಇನ್ನೇನು ಬೇಕು ಸರ್ ಇವಾಗ?
ಎಲ್ಲಿದ್ರಿ?
ಇವಾಗ ನಾನು SIT ಆಫೀಸಿಗೆ ಹೋಗ್ತೀನಿ ಇವಾಗ. ಪಕ್ಕದಲ್ಲಿ ಹೌದು, belthangaddy ಠಾಣೆ ಇದರಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡಬೇಕು, ಅದಕ್ಕೆ ಹೋಗ್ತೀನಿ.
Belthangady.
ಅಲ್ಲಿಂದ ಅವರ ಕರೆದ್ರೆ ಅಲ್ಲೂ ಹೋಗ್ತೀನಿ.
ಹಾಂ ಹಾಂ,
SIT ಅವರು ಯಾವುದೇ ತನಿಖೆಗೂ ನಾನು ಸಹಕಾರ ಕೊಡ್ತೀನಿ ಸರ್.
ಓಕೆ.
ನಾನು ಈ ಒಂದು ಅಲ್ಲ, ಇಲ್ಲಿ ಡೆಲ್ಲಿ, ಬೆಂಗಳೂರಿಂದ ಡೆಲ್ಲಿ ಹೋಗಿ ಡೆಲ್ಲಿಯಿಂದ ಮಂಗಳೂರಿಗೆ ಬಂದು ಯಾವುದಕ್ಕೆ ಏನೇ ಶಿಕ್ಷೆ ಕೊಟ್ಟರು ತಗೊಳ್ತೀನಿ, ಬೇರೆ ಯಾವುದಕ್ಕೂ ಇಲ್ಲ. ಆ ಒಂದು ತಪ್ಪು ಮಾತ್ರ ನಾನು ಮಾಡ್ತೀನಿ.
ಅವ್ರ ಜೊತೆ ಹೋಗಿದ್ದು.
ಹೌದು, 100%. ಅವನು ಯಾವ ಹೆಲ್ಪ್ ಮಾಡಿದ್ರು ದೊಡ್ಡ ತಪ್ಪಂತ ಗೊತ್ತಾಯ್ತು ಇವಾಗ.
ಈಗ ನಿಮಗೆ ಎರಡೂ ಕಡೆಯೂ ತಪ್ಪು ಅಂತ ಗೊತ್ತಾಗ್ತದೆ. ಸುಜಾತ ಅವರಿಗೆ ಹೆಲ್ಪ್ ಮಾಡಿದ್ದು, ಇವರಿಗೆ ಹೆಲ್ಪ್ ಮಾಡಿದ್ದು.
100%. ಸುಜಾತ ಅವರಿಗೆ ನಾನು ಸುಜಾತರು ಇಷ್ಟಂತ ಎನಿಸಿಲ್ಲ.
ಹಾಂ
ಇದು ಮಾತ್ರ ಇದು ತಗೊಂಡು ಇವರಿಗೆ ಹೆಲ್ಪ್ ಮಾಡಿರೋದಂತಲ್ಲ, ಇದು ತಗೊಂಡೋಗಿರೋ ತಪ್ಪು. ಅಂದರೆ ಇಷ್ಟೊಂದು ಅದು ಸುಪ್ರೀಂ ಕೋರ್ಟಿಗೆ ಅಂತ ಹೇಳಿಕೆ ಮಾತ್ರ ತಗೊಂಡೋಗಿರೋದು, ಇಲ್ಲ ತಗೊಂಡೋಗ್ಲಿಕ್ಕಿಲ್ಲ.
ಹಾಂ ಹಾಂ, ಹೌದು.
ಗೊತ್ತಾಯ್ತಲ್ಲ ಸರ್? ಸುಪ್ರೀಂ ಕೋರ್ಟಿಗೆ ಅಂತ ಓದಕ್ಕೆ ಮಾಡ್ರು. ನಾನು ಅಲ್ಲಿ ಹೋಗಿ ನಿಂತರೆ ಫೋಟೋ ಕಳಿಸ್ಕೊಡ್ತೀನಿ.
ಓಕೆ
ನಾವು ಟ್ರಾವೆಲ್ ಹಿಸ್ಟ್ರಿ ನೋಡ್ಬೋದು, ನಾನು ಎಲ್ಲಿ ಹೋದೆ, ಏನಕ್ಕೆ ಹೋದೆ ಅಂತ.
ಓಕೆ ಓಕೆ.
ಹೌದಲ್ಲ ಸರ್? ಅದು ಮಾಡ್ಬೋದು ಸರ್, ಏನಿದ್ರು ಅದಕ್ಕೇನು ತೊಂದರೆ ಇಲ್ಲ. ಯಾವುದೇ ಟೆನ್ಷನ್ ಇಲ್ಲ, ಯಾವುದೇ ಭಯ ಇಲ್ಲ. ಮತ್ತು ಏನಾದರೂ ಈ ಒಂದು ವಿಷಯದಲ್ಲಿ ಜೈಲಿಗೆ ಹೋದರೂ ಸತ್ಯಪರವಾಗಿ ಹೋಗ್ತಾ ಇರೋದು.
ಹಾಂ
ಮಹಾತ್ಮ ಗಾಂಧಿ 16 ವರ್ಷ ಜೈಲಲ್ಲಿದ್ದರು, ಹೌದಾ?
ಹಾಂ
ಇನ್ನು ಜಯಂತ್ ಹೋಗಿ ಒಂದು ಸತ್ಯಕ್ಕೋಸ್ಕರ, ಒಂದು ಹೆಣ್ಣು ಮಕ್ಕಳ ನ್ಯಾಯಕ್ಕೋಸ್ಕರ ಒಂದಿಷ್ಟು ಜೈಲಿದ್ದರು ಬೇಜಾರಿಲ್ಲ. ಅದು ನನ್ನ ಮನೆಯವರಿಗೂ ಹೇಳಿದ್ದೀನಿ, ನೋಡಿ ನಾನು ಇಷ್ಟು ಮಾಡ್ತಾ ಇದ್ದೀನಿ, ಅವ್ರಿಗೆ ಎಲ್ಲರಿಗೂ ಗೊತ್ತು.
ಹಾಂ.
ಇಷ್ಟು ದಿನ ನಾನು ಯಾವುದೇ ಹೋರಾಟ ಮಾಡುವ 1 ರೂಪಾಯಿ ತಗೊಂಡು ನನ್ನ ಮನೆಯವರಿಗೆ ಒಂದು ಊಟಕ್ಕೆ ಆಗಲಿ ಇಲ್ಲ ಒಂದು ಚಾಕ್ಲೇಟ್ ತೆಗೆದುಕೊಟ್ಟವನಲ್ಲ. ನನ್ನ ಕುಟುಂಬ ಎಲ್ಲರಿಗೂ ಗೊತ್ತು, ಅವು ಮುಟ್ಟಲ್ಲ ಅಂತ.
ಈಗ ಮೊನ್ನೆ ತನಕ ಗೊತ್ತಿರಲಿಲ್ಲ ಚಿನ್ನಯ್ಯ ಬುರುಡೆ ತಂದ ವಿಷಯ.
ಹಾಂ ಸರ್, ಸರ್ ಒಂದು ವಿಷಯ ಅಲ್ಲ,
ಮೊನ್ನೆ ಬುರುಡೆ ತಂದು ನಂತರ ನಿಮ್ಮ ಮನೆಯವರು ಏನಂದ್ರು ಸರ್? ಅಯ್ಯೋ ಮನೆಗೆ ಬುರುಡೆ ತಂದಿದ್ರ ಅಂತ ಭಯ ಆಗ್ಲಿಲ್ವ ಅವರಿಗೆ?
ಯಾವುದು ಮನೆಯವರಿಗೆ ಗೊತ್ತಿಲ್ಲ ಸರ್, ಅದು ಮನೆ ಇನ್ನೂ ಗೊತ್ತಿಲ್ಲ ಅಂತ ಕಾಣಿಸ್ತದು.
ಗೊತ್ತೇ ಇಲ್ವಾ? ಈಗ ನನ್ನ ಫೋನ ಕೇಳಿದ ನಂತರ ಗೊತ್ತಾಗ್ಬೋದು.
ನಾನು ಇಲ್ಲ, ನಾನು ಮನೆಗೆ ತಗೊಂಡು ಬಂದಿಲ್ಲ, ಮನೆಯಲ್ಲ ಬೇರೊಂದು ಕಡೆ ಇದು ಇಟ್ಬಿಟ್ಟು ಫೋಟೋ ತೆಗೆದಿರೋದು.
ಹಾಂ
ನಮ್ಮ ಮನೆ ಒಳಗೆ ತಂದೇ ಇಲ್ಲ. ಅಂದರೆ ನನಗೆ ನಾನು ಅದೊಂದು ಥರ ಆಯಿತು, ಭಯ ಆಯಿತು, ಅದು ಮನೆಗೆಲ್ಲ ತರೋದು ಸರಿಯಲ್ಲ ಅಂತ.
ಹಾಂ, ಭಯ ಆಗೋ ರೀತಿಯಲ್ಲಿ ಇತ್ತಾ?
ಅಲ್ಲ, ಭಯ ಆಗುವ ರೀತಿಯಲ್ಲ, ಇಂಥ ಐಟಮೆಲ್ಲ ಮನೆಗೆ ತರೋದು ಏನೊಂದು ನಮಗೆ ಸರಿ ಕಾಣಿಸ್ತಾ ಇಲ್ಲ, ಅದು ಸರಿ ಕಾಣಿಸ್ತಾ ಇಲ್ಲ.
ಸರಿ ಕಾಣಿಸ್ತಾ ಇಲ್ಲ.
ಉಪಾಯ ಇಲ್ಲದೆ ಮತ್ತೆ ಅವನು ಕರೆಸಿ ಇದು ಮಾಡಿರೋದು ಅಷ್ಟೇ ಹೊರತು ಬೇಕು ಬೇಕಂತ ಮಾಡಿದಲ್ಲ ಸರ್.
ಹಾಂ, ನಿಮಗೆ ಚಿನ್ನಯ್ಯ ಹೀಗೊಂದು ಉಲ್ಟ ಹೊಡಿತಾನೆ ಅಂತ ಗೊತ್ತಿರಲಿಲ್ಲ.
ಸರ್ ಅದು ಉಲ್ಟಾ, ಅದು ಯಾವ ರೀತಿ ಏನಕ್ಕೆ ಅಂತ ಗೊತ್ತಿಲ್ಲ ಸರ್ ನನಗೆ. ಅಂದರೆ ಒಂದು ವಿಷಯ ಹೇಳ್ತೀನಿ ಸರ್, ಅವನ ಹತ್ರ ನಾನು ಜಾಸ್ತಿ ಇದರ ವಿಷಯದಲ್ಲಿ ಮಾತಾಡಲಿಕ್ಕೆ ಹೋಗ್ತಾ ಇರಲಿಲ್ಲ.
ಹಾಂ ಹಾಂ,
ನಂದೇನು ಕೆಲಸ, ನಂದು SKDRP ಬಡ್ಡಿ ದಂಧೆ ವಿಷಯದಲ್ಲಿ ನಾನು ಫೈಟ್ ಮಾಡ್ತಾಯಿದ್ದೆ, ಅದು ನಂದು ಕೆಲಸ.
ಓಕೆ.
RTI report ಇದೆ, ಅದು ಕೆಲಸ ಮಾಡ್ತಾಯಿದ್ದೆ. ಆದರೆ ಈ ರೀತಿಯಲ್ಲಿ ಆತಂದರೆ ನನಗೆ ಗೊತ್ತಿರಲಿಲ್ಲ, ಈ ಒಂದು ವಿಷಯ ಇಂಥ ಒಂದು ಹಂತಕ್ಕೆ ಬರ್ತಂದ್ರೆ ಗೊತ್ತಿರಲಿಲ್ಲ. ತನಿಖೆ ಆಗುತ್ತೆ, ಇದಾಗುತ್ತೆ, ಯಾವುದು ಮೆಟೀರಿಯಲ್ ಸಿಗ್ಬೋದು, ಅದು ಕೇಸ್ ಆಗುತ್ತೆ, ಓಕೆ, ಸತ್ಯ ಹೊರಗೆ ಬರುತ್ತೆ ಅಂತ ಇತ್ತು.
ಹಾಂ,
ಇನ್ನೂ ಸತ್ಯ ಹೊರಗೆ ಬಂದೇ ಬರುತ್ತೆ, ಅದು ಧೈರ್ಯ ಇದೆ.
ಓಕೆ.
ಇವರು ಏನೇ ಆಟ ಆಡಿದ್ರು ಸತ್ಯ ಹೊರಗೆ ಬರುತ್ತೆ ಸರ್.
ಈಗ ಯಾವುದು?
ಏನೇ ಮಾಡಿದ್ರು ಇವಾಗ ಪ್ರಭಾವಿಗಳ ಒಂದು ಪವರ್ ಇದೆ, ದುಡ್ಡು ಪವರ್ ಇದೆ, ಎಲ್ಲ ಇರ್ಬೋದು.
ಹಾಂ,
ನಮ್ಮ ಹತ್ರ ಅದು ಇಲ್ಲ. ಆದರೆ ಸತ್ಯ ಇದೆ, ಸತ್ಯ ಹೊರ ಬರುತ್ತೆ.
ಓಕೆ.
ನಾನೆಲ್ಲ ಮಾಧ್ಯಮವರಿಗೆ ಏನಂತ ಹೇಳ್ತಾ ಇದ್ದೆ ನೋಡಿ, ಸತ್ಯ ಮೇಲೆ ಬಂಡೆ ಇಟ್ಟಿದ್ದಾರೆ, ಬಂಡೆ ಮೇಲೆ ನಿಂತು ಮಾಧ್ಯಮವರೇ ನಮ್ಮ ತಲೆ ಹೊಡಿಬೇಡಿ, ನೀವು ಸ್ವಲ್ಪ ದೂರ ನಿಂತು ನಮಗೆ ಹೇಳ್ಕೊಡಿ ಯಾವ ರೀತಿಯಲ್ಲಿ ಆ ಬಂಡೆಯನ್ನು ಉರುಳಿ ಸತ್ಯ ಹೊರಗೆ ಬರಬೇಕು ಹೇಳ್ಕೊಡಿ ಅಂತ ಒಂದು ಮಾತು ಹೇಳ್ತಾ ಇದ್ದೆ ಸರ್.
ಹಾಂ,
ಅದು ಮಾತ್ರ ಹೇಳ್ತಾ, ಅದಕ್ಕೆ ಎಲ್ಲರಿಗೂ ಸಹಕಾರ ಕೊಡಿ ಅಂತ ಎಲ್ಲರಿಗೂ ಕೇಳ್ತಾ ಇದ್ದೀನಿ ನಾನು, ಎಲ್ಲ ಮಾಧ್ಯಮಿಕರಿಗೆ.
ನೀವು ಚಿನ್ನಯ್ಯನ ಜೊತೆಗೆ ಡೆಲ್ಲಿಗೆ ಹೋಗಿದ್ದು ಸತ್ಯ, ಅದೀಗ ಹೊರ ಬಂದಿದೆ.
ಹೌದು ಹೌದು, ಇನ್ನೇನು ಹೊರಗೆ ಬರಲಿಕ್ಕಿಲ್ಲ, ಇನ್ನು ಏನು ಬಿಲ್ಕುಲ್ ಇಲ್ಲಿವರೆಗೆ ಇವೇ ಆಗಿರೋ ಎಲ್ಲ ಸತ್ಯ, ಇನ್ನು ಯಾವುದೂ ಹೊರಗೆ ಬರಲಿಕ್ಕಿಲ್ಲ, ಅದು ಹೇಳ್ತೀನಿ ಸರ್ ನಾನು.
ಈಗ ಇನ್ಯಾರಿದ್ದಾರೆ ನಿಮ್ಮ ಟೀಮ್ನಲ್ಲಿ ಈ ಚಿನ್ನಯ್ಯನ ಜೊತೆಗೆ?
ಇಲ್ಲ ಅಲ್ಲ, ಡೆಲ್ಲಿ ಹೋಗಿರೋದು ಗಿರೀಶಣ್ಣ, ನಾನು, ಮತ್ತು ಯಾರು ಆಮೇಲೆ ತಾಯಿಯವರು ಇದ್ದಾರಲ್ಲ ಅವರು, ಸುಜಾತ ಮೇಡಮ್,
ಓ, ಗಿರೀಶ್ ಮಟ್ಟಣ್ಣವರು ಕೂಡ ಇದ್ದಾರೆ.
ಗಿರೀಶ್ ಮಟ್ಟಣ್ಣವರು, ಚಿನ್ನಯ್ಯ, ಸುಜಾತ, ನಾನು, ಸುಜಾತ ಮೇಡಮ್, ನಾನು.
ಹಾಗಾದರೆ ನಿಮ್ಮ ಮನೆಗೆ ಗಿರೀಶ್ ಮಟ್ಟಣ್ಣವರು ಬರಲಿಲ್ವಾ?
ಇಲ್ಲ,
ಬರಲಿಲ್ಲ.
ಬರಲಿಲ್ಲ ಸರ್.
ಸುಪ್ರೀಂ ಕೋರ್ಟಿಗೆ ಬುರುಡೆ ತೆಗೆದುಕೊಂಡು ಹೋಗುವ ಮೊದಲು ನೀವು ಗಿರೀಶ್ ಮಟ್ಟಣ್ಣವರು, ಸುಜಾತ ಮೇಡಮ್ ನೋಡಿದ್ದೀರಿ.
ಹೌದು, 100%, 100ಕ್ಕೆ 100.
100ಕ್ಕೆ 100.
ಅದರಲ್ಲಿ ಏನು ಸುಳ್ಳಿಲ್ಲ ಸರ್. ನಾವು ಇಲ್ಲಿ ಕಳ್ಳತನ ಮಾಡ್ತಾ ಇಲ್ಲ, ನಾವು ಹೇಳಿದ್ವಲ್ಲ, ಯಾರೊಬ್ಬರ ತೇಜೋವಧೆ ಮಾಡ್ತಾ ಇಲ್ಲ, ದೇವಸ್ಥಾನದ ಷಡ್ಯಂತ್ರ ಮಾಡ್ತಾ ಇಲ್ಲ.
ಹಾಂ.
ಆದರೆ ಅಲ್ಲಿ ಸತ್ರೂ ಸತ್ಯ, ಕೊಲೆ ಆಗಿರೂ ಸತ್ಯ, ಅತ್ಯಾಚಾರ ಆಗಿರೋ ಸತ್ಯ, ಅದು ಸತ್ಯ ಹೊರಗೆ ಬರಬೇಕು, ಅದು ಬರುತ್ತೆ sir.
ಹ್ಞೂ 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 Okay okay.
Okay okay sir, okay, thank you.
ಬ್ಯುಸಿಯ ನಡುವೆ ನಮ್ಮ ಜೊತೆಗೆ ಮಾತಾಡಿದಿರಿ, thank you Jayant ಅವರೇ.
Okay, thank you sir, thank you sir.